ಹಾಂ. ಹ್ಞೂ.
ನನ್ನ ಹೆಸರು ರಮೇಶಾಚಾರ್ಯ ಅಂತ, ಕೆ.ಆರ್. ನಗರ ತಾಲೂಕು, ಮರ್ಚಳ್ಳಿ. ನಾವು ಕೂಡು ಕುಟುಂಬ. ಕೂಡು ಕುಟುಂಬದಲ್ಲಿ ಅಂದರೆ ನಮ್ಮ ವಯಸ್ಸಲ್ಲಿ ಒಂದು 6ರಿಂದ 7 ವರ್ಷದ ಹಿಂದೆ ನಮಗೆ ತಿನ್ನೋಕೆ ಅನ್ನ ಇತ್ತಿಲ್ಲ. ಅವತ್ತಿನ ಕಾಲ ಕಷ್ಟ ಇತ್ತು. ಒಳ್ಳೆ ಕುಟುಂಬ.
ಕೂಡು ಕುಟುಂಬ ಅಂದ್ರೆ ಎಷ್ಟು ಜನ ಇದ್ರು ಮನೇಲಿ ನಿಮ್ಮ ಮನೇಲಿ ಅವಾಗ?
ನಮ್ಮನೇಲಿ ಒಂದು ಕಮ್ಮಿ ಅಂದರೂ ಒಂದು 40ರಿಂದ 50 ಸೀಟಿದ್ದು 50 ಜನ ಇದ್ದು.
50 ಜನ. ಹೆಂಗಿತ್ತು ಊಟ ಆ ಟೈಮಲ್ಲಿ? ಮನೇಲಿ ಹೆಂಗೆ ಆ ಆ ಹ್ಞೂ.
ಒಳ್ಳೆ ಫುಡ್ ಇತ್ತು ಸರ್. ಒಳ್ಳೆ ಫುಡ್ಡು ಅಂದರೆ ಅವತ್ತು ಹೊರಗಡೆಯಿಂದ ಅಣ್ಣೆ ಸೊಪ್ಪು, ಕನ್ನೆ ಸೊಪ್ಪು, ಹುಳ್ಳಿಕಾಳು, ತಡ್ನಿಕಾಳು, ಹೆಸ್ರು ಕಾಳು ತಂದು ಸಾಂಬಾರು ಮಾಡಿ ನಮ್ಗೆ ಊಟಕ್ಕೆ ಹಾಕೋರು.
ಯಾರು ಅಡುಗೆ ಮಾಡ್ತಿದ್ರು ಅವಾಗ?
ಆವಾಗ ನಮ್ಮ ಅಜ್ಜಿ ಮಾಡ್ತಿದ್ರು.
ಅಜ್ಜಿ.
ಅಜ್ಜಿ ಮಾಡ್ತಿದ್ರು.
ಎಲ್ಲಾರ್ಗು ಹೆಂಗ್ ಊಟ ಬಡಿಸ್ತಿದ್ರು?
ಎಲ್ಲರಿಗೂ ಒಂದೇ ಎಲ್ಲ ಕುಂತ್ಕೊಂಡು ನಾವು ಒಂದೇ ಪಂಕ್ತಿಲಿ ಊಟ ಮಾಡ್ತಿದ್ದೋ.
ಎಲ್ಲಿ ಕೂತ್ಕೊತಿದ್ರಿ?
ಮನೆ ಒಳಗೆ, ಮಧ್ಯೆ ಮನೇಲಿ ಕುಂತ್ಕೊಂಡು ಊಟ ಮಾಡೋದು.
ಎಲ್ಲಿ?
ಒಂದು ಹುಲ್ಲು ಮನೆ, ನೆಲ್ಲು ಅಂದರೆ ತೆಪ್ಪೆ ನೆಲ.
ನೆಲದಲ್ಲಿ? ಹಾಂ. ಹ್ಞೂ.
ತಪ್ಪೆನ ತಾರ್ಸ್ಕೊಂಡು ಅದ್ರಲ್ಲಿ ಕುಂತ್ಕೊಂಡು ಊಟ ಮಾಡ್ತಿದ್ದೋ.
ಯಾಕೆ ತಪ್ಪೆ ತಾರಿಸ್ತಿದ್ರು?
ಅಂದರೆ ಅವತ್ತು ಕಷ್ಟ ಕಷ್ಟ ಇತ್ತು ಅವತ್ತು. ಅದೇ ತಪ್ಪೆನೇ ಪ್ರೀತಿ ವಿಶ್ವಾಸ.
ಅದೇ ಈಗ ತಾರಿಸಿ.
ಅದೇ ತಾರಿಸಿ RCC ಮನೆ, ಹುಲ್ಲು ಗುಡಿಸ್ಲು RCC ಅವತ್ತು.
ಹ್ಞೂ. ಹ್ಞೂ.
ಇವತ್ತು ಇದೇ RCC ಇದ್ದರೂ ಏನು ಪ್ರಯೋಜನ ಇಲ್ಲ.
ಪ್ರಯೋಜನ ಇಲ್ಲ.
ಕೋಟಿ ಗಟ್ಟಲೆ ಖರ್ಚು ಮಾಡಿದ್ರೆ ಏನು ಪ್ರಯೋಜನ?
ಹ್ಞೂ.
ಆಮೇಲೆ ಇನ್ನೊಂದು, ಇವತ್ತು ಮಕ್ಕಳುಗಳಿಗೆ ಅಪ್ಪ ಅಮ್ಮ ಅನ್ನೋದೇ ಹೆಸ್ರು ಗೊತ್ತಾಯ್ತಲ್ಲ. ಆಮೇಲೆ ಅಣ್ಣ ತಮ್ಮ ಯಾರಂತ ಗೊತ್ತಿಲ್ಲ, ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು ಯಾರಂತ ಗೊತ್ತಾಯ್ತಲ್ಲ.
ಹೌದು.
ಇವತ್ತಿನ ಕುಟುಂಬದಲ್ಲಿ ಕಷ್ಟ ಇದೆ. ಯಾರು ಕೂಡು ಕುಟುಂಬ ಮಾಡ್ಬೇಕಂದ್ರೆ ಎಲ್ಲರೂ ಬೆರಿಬೇಕು. ತನ್ನಷ್ಟಕ್ಕೆ ತಾನೇ ಬೆರ್ಕೊಂಡು ವ್ಯವಹಾರ ಮಾಡ್ಕೊಂಡು ಹೋದರೆ ಅದೊಂದು ಕುಟುಂಬ. ಆಮೇಲೆ ನನ್ನ ಅಭಿಪ್ರಾಯ ಏನಂಗೆ ಅಂದರೆ, ಎಲ್ಲರನ್ನೂ ಕರೆದು ವಿಶ್ವಾಸದಿಂದ ಭಾವಿಸಿದ್ರೆ ಅದು ನಮಗೆ ನಮ್ಮ ವಠಾರ, ನಮ್ಮ ಜನ ಇಂಥ ಜನಾಂಗದಲ್ಲಿ ಇದ್ದೀವಿ ಅನ್ನೋದು ಒಂದು ಬೆರೀತದೆ.
ನಿಮ್ಮ ಈಗಿನ ಮಕ್ಳುಗಳಿಗೆ ಯಾರು ನೆಂಟರುಗಳು ಯಾರು ಅಂತ ಪರಿಚಯನೇ ಇಲ್ಲ.
ಹಾಂ, ಪರಿಚಯ ಇಲ್ಲ ಸರ್.
ನೀವೆಲ್ಲ ಕೂಡು ಕುಟುಂಬದಲ್ಲಿ ಒಟ್ಟಿಗೆ ಬೆಳ್ಕೊಂಡು ಬದ್ಕೊಂಬಂದಿದ್ದೀರಾ.
ಬದುಕೊಂಬಂದೀವಿ.
ಆಗ ಕೂಡು ಕುಟುಂಬದಲ್ಲಿ ಕಷ್ಟ ಇರ್ತಿತ್ತಾ?
ಕಷ್ಟ ಇತ್ತು. ಕಷ್ಟ ಇದ್ದರೂ ಅವತ್ತು ಸುಖ ಸಿಕ್ತಿತ್ತು.
ಹೆಂಗೆ?
ಹೆಂಗೆ ಅಂದರೆ, ನಾವು ಕೂಡು ಕುಟುಂಬದಲ್ಲಿದ್ದೋ ನಮಗೆ ಏನು ಗೊತ್ತಾಯ್ತಿತ್ತಿಲ್ಲ.
ಹಾಂ.
ಎಷ್ಟೇ ಕಷ್ಟ ಇದ್ದರೂ ಹಸ್ಕೊಂಡಿದ್ರು ಅವತ್ತು ನಮಗೆ ಹೊಟ್ಟೆ ತುಂಬಂಗಾಗ್ಬಿಡೋದು.
ಎಲ್ಲರೂ ಒಟ್ಟಿಗೆ ನಿಮ್ಮ ಜೊತೆಗೆ ಸೇರ್ಕೊತಿದ್ರು.
ಹ್ಞೂ, ಜನ ಸೇರ್ಕೊಳ್ಳೋರು.
ಹ್ಞೂ.
ನಮಗೆ ಅವತ್ತು ಇಷ್ಟು ಅನ್ನ ಕೊಡ್ತಿದ್ದಾಗಲೇ ಹೊಟ್ಟೆ ನಮಗೆ ಎಷ್ಟು ಪ್ರೀತಿ ಅಂದರೆ ಅದು ಹೇಳ್ಬಾರ್ದು.
ಹ್ಞೂ. ಹ್ಞೂ. ಹ್ಞೂ.
ಒಳ್ಳೆ ನಮಗೆ ಆರೋಗ್ಯ, ಒಳ್ಳೆ ಫುಡ್ಡು.
ಹ್ಞೂ. ಹ್ಞೂ.
ಅಂದರೆ ಅವತ್ತು ಬುಗುರಿ ಆಡ್ತಿದ್ದೋ, ಆಮೇಲೆ ಕಟ್ಟೆಮಣಿ ಆಡೋವು, ಆಮೇಲೆ ಕಲ್ಮಣಿ ಆಡೋವು, ಆಮೇಲೆ ಕಲ್ಲು ತಗೊಂಡು ಹಿಂಗೆ ಎಲ್ಲ ಆಟ ಆಡೋವು, ಎಲ್ಲ ಇತ್ತು ನಮಗೆ.
ಹ್ಞೂ. ಹ್ಞೂ.
ಇವತ್ತು ಅದೇ ಮಕ್ಕಳು ಅದೇ ಥರ ಬೆರಿಬೇಕು ಸರ್.
ಹ್ಞೂ.
ಬೆರೆದಾಗಲೇ ಅದಕ್ಕೊಂದು ಬೆಲೆ, ಒಂದು ಲಾಯಕು ಅಷ್ಟೇ ನಾನು ಕೇಳ್ಕೊಳ್ಳೋದು
ಬೆಲೆ. ಈಗ ಸಿಟಿಲಿ ಮಕ್ಳುಗಳವ್ರೆ, ಒಂದು ಮನೇಲಿ ಗಂಡ ಹೆಂಡತಿ ಮಕ್ಕಳು ಅಂತ ಹೇಳ್ತಾರೆ. ನೀವೇನು ಹೇಳ್ತೀರಾ ಅದಕ್ಕೆ?
ಸರ್. ಗಂಡ ಹೆಂಡ್ತಿ ಮಕ್ಕಳಿದ್ರು ಅವರು ವಠಾರದಲ್ಲಿ ಬೆಳಿಬೇಕು ಸರ್ ಹೋಗಿ ಅವರು.
ಹಾಂ. ವಟಾರದಲ್ಲಿ.
ಈಗ ಅವ್ರ ಮಕ್ಕಳು ಅವ್ರ ಗಂಡ ಹೆಂಡ್ತಿರು ಆಗ್ಬಿಟ್ರೆ ಅವ್ರಿಗೆ ಏನು ಅವರು ಅಣ್ಣ ತಮ್ಮದಿರು ವಠಾರದಲ್ಲಿ ಯಾರು ಅಂತಲೇ ಗೊತ್ತಾಗೋಲ್ಲಲ್ಲ.
ಹ್ಞೂ. ಹಾಂ.
ಈಗ ಯಾರೋ ಸತ್ಕೆಟ್ಟೋದ್ರು ಇವ್ರು ಯಾರಂತಲೇ ಗೊತ್ತಿರಲಿಕ್ಕಲ್ಲ ಸರ್.
ಹ್ಞೂ. ಗೊತ್ತಿರಲ್ಲ. ಹಾಂ.
ಗೊತ್ತಿಲ್ಲ, ಎಲ್ಲಿ ಗೊತ್ತಾಯ್ತದೆ ಹೇಳಿ?
ಹ್ಞೂ.
ಹ್ಞೂ.
ಅವ್ರಿಗೇನು ಹೇಳ್ತೀರಾ ನೀವು?
ನಾವು ಹೇಳೋದು ಏನಪ್ಪ ಅಂದರೆ, ನಿಮ್ಮ ಕುಟುಂಬಕ್ಕೆ ಹೋಗಿ ಒಂದುಗೂಡಿ ಕುಟುಂಬನ ಸೇರಿಸ್ಕೊಂಡು ನಾವು ಇಂಥ ಜನದಾಳ ಹಿಂಗೆ ಇರ್ತೀವಿ, ನಮಗೆ ಅಂಥ ಕಾಲಕ್ಕೆ ಏನಾರು ಆದರೂ ಹೆಚ್ಚು ಕಡಿಮೆ ಆದರೂ ನಮ್ಮ ಕುಟುಂಬದಲ್ಲಿ ನಮ್ಮನ್ನು ಬೆರೀರಿ ಅಂತ ಕೇಳ್ಕೋಬೇಕು.
ಹ್ಞೂ. ಹ್ಮ್ ಹ್ಮ್ ಹೇಳಬೇಕು. ಈಗಿನ ಮಕ್ಳುಗಳು ಕೇಳಕ್ಕಿಲ್ಲ, ಅವ್ರು ಬರಕ್ಕಿಲ್ಲ.
ಕೇಳ್ಬೇಕಂದ್ರೆ ಅವರು ಬೆರ್ಕೋಬೇಕು ಸರ್. ಬೆರ್ಕೊಳ್ಳಿಲ್ಲ ಅಂದರೆ ಯಾರು ಮಾಡ್ಬೇಕಂದ್ರೆ ತಂದೆ ತಾಯಿಗಳು ಮಾಡಬೇಕು, ಇಲ್ಲ ಅಜ್ಜಿಗಳು ಮಾಡಬೇಕು.
ಯಾರು ಮಾಡ್ಬೇಕು? ಹಾ, ಅಜ್ಜಿ ತಾತನುವೆ ಇವಾಗ ಈಗ ಅಜ್ಜಿ ತಾತನ ಈಗಿನ ಮಕ್ಕಳಲ್ಲಿ ಸಿಟಿ ಇದರಲ್ಲಿ ಅಜ್ಜಿ ಮಕ್ಳುನುವೆ ಅಜ್ಜಿ ತಾತನುವೆ ಅವ್ರು ಮನೇಲಿ ಅಪ್ಪ ಅಮ್ಮ ಹೆಂಗ್ ಸಾಕೊಂಡಿರ್ತಾರೆ ಅವ್ರ ಜೊತೆಗೆ ಇರ್ತಾರಲ್ವಾ ಅಜ್ಜಿ ತಾತ.
ವಯಸ್ಸಾದವರು ಮುದುಕತ್ತಂದರು ಇರ್ತಾರೆ ಸರ್.
ಹಾ,
ಅಂದರೆ ತಂದೆ ತಾಯಿಗಳ ಎಷ್ಟು ವಿಶ್ವಾಸದಿಂದ ನೋಡಿದ್ರೆ ಮಕ್ಕಳನ್ನೂ ತಂದೆ ತಾಯಿ ವಿಶ್ವಾಸ ನೋಡ್ತಾರೆ.
ಹ್ಮ್ ಹ್ಮ್ ವಿಶ್ವಾಸ ನೋಡ್ತಾರೆ. ಹಂಗಾರೆ ಯಾರು ನೋಡ್ಬೇಕು? ತಂದೆ ತಾಯಿಗಳು ನೋಡ್ಬೇಕು.
ತಂದೆ ತಾಯಿಗಳು ಮಕ್ಕಳುಗಳ ಪುಡ್ಡಿಯಿಂದ ಪ್ರೀತಿಯಿಂದ ನೋಡಬೇಕು.
ಹ್ಮ್
ತಿರ್ಗಾ ಅದೇ ತಂದೆ ತಾಯಿಗೆ ಮಕ್ಕಳುಗಳು ಪ್ರೀತಿಯಿಂದ ನೋಡಬೇಕು.
ನೋಡ್ಬೇಕು.
ಅದು ಮೇನ್ ಪಾಯಿಂಟು ನನ್ನ ವಿಶ್ವಾಸ ಅಷ್ಟೇ ನಾನು ಕೇಳ್ಕೊಳ್ಳೋದು.
Thank you.